ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಡಿತ ಯಾವುದು ಒಳ್ಳೆ ರೀತಿ ಸಿಗ್ತಾ ಇಲ್ಲ ಕಲೀ ಸ್ವಲ್ಪ ಹುಷಾರು ಒಳ್ಳೆ ಪ್ರಕಾಶನ್ ಒಳ್ಳೆ ಬರುವಂತ ಕಾಯಿಲೆ ಗೌರವಾಗಿದೆ ವಾಯು ರೂಪದಲ್ಲಿ ಒಂದು ಕಪಾಯ ತರ ಒಂದು ಉಸಿರಾಟಕ್ಕೆ ಹೋಗಿ ಮನುಷ್ಯರಿಗೆ ಸಾವಿರ ಲಕ್ಷ ರೂಪಾಯಿ ದೊಡ್ಡ ಗಂಡಾಂತರ ಇದೆ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದು ವರ್ಷ ತಕ್ಕ ಸಿಂಪ್ಟಮ್ಸ್ ಇರುತ್ತೆ ಅದೇ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದ್ರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ವಾಣಿಸಿಕೆ ಸ್ಟಾರ್ಟ್ ಆಗಿದೆ ಜಲ ಪ್ರಳಯದ ಏನಾದ್ರು ಲಕ್ಷಣಗಳಿಗೆ ಈ ನಾಲ್ಕು ಒಂದು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವು ಮತೀಯ ಗಲಭೆ ಹೆಚ್ಚು ಅರಸ ನರಬಲೆಗೆ ಕಾರ್ಬೋಡ ಕವಿದಿತ್ತು ಅರಸಿನ ಮನೆಗೆ ಸ್ಟಾರ್ ಮಾಡೋದ್ ಅರಸ ನರಬಲೆಗೆ ಕಾರ್ಬೋಡ ಕವಿದಿತ್ತು ರಾಜಕೀಯವಾಗಿ ಹೇಳಿ ನಮ್ಮ ಅತಿಯ ಗಲಭೆಗಳು ಮತ್ಯಯ ಗಲಭೆಗಳು ಸ್ಟಾರ್ಟ್ ಜುದ್ದರೆ ಯುದ್ಧದ ದಿವಸ ಆಗಿದೆ ಎಲ್ಲ ಆಯ್ತಲ್ಲ ಇದು ಮತ್ತು ವಿದ್ಯುಗಿದು ಪ್ರಾರಂಭ ಆಗ್ತದೆ ಜನರೆಲ್ಲ ಅಶಾಂತಿ ಇದೆ ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಇದೆ ರಾಜ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಆಗ್ತವೆ ಯುಗಾದಿ ವರ್ಷ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ದೇಶದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದ ಸಂಕ್ರಾಂತಿಯವರಿಗೇನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ